ಹ್ಞೂ ಬಾಬ್ಯಾಗ ಫೋನ್ ಹಚ್ಚೀನಿ, ನಾನು ಪಟ್ಟಿ ಆತನ ಅಂದ, ಮತ್ತೆ ಯಾಕೆ ಬರಲಿಲ್ಲ? ಬರ್ತಂಗಪ್ಪ ಮಗ ಇಲ್ಲಿ ಕೂತಿರ್ಬೇಕು. ಪಟ್ಟಿ ಆತಾಕ ಫೋನ್.
ಎತ್ತರದೋಪ
ಗಣಪತಿ ಪಟ್ಟಿ.
ಗಣಪತಿ ಪಟ್ಟಿ ಈಗ ಆಗೈತೆ ನಿನಗೆ ಎತ್ತರ?
ಹಾಂ ಹಾಂ, ಈಗ ಹತ್ರ ಆತು ನೋಡ.
ಅಲ್ಲ ಮಾರಾಯಣ, ಮತ್ತು ಅದು ಇದನ್ನ ಹಿರೇಚಲ ತಂದಿ ಬುಕ್ಕ ಪೆನ್ನ ರೊಕ್ಕ ಅದು ನೀವು ಹಿಂದ್ಗೊರ್ಸು ಲೆಕ್ಕ ಹಿಂದಿಂದೆಲ್ಲ ಅದ್ರಾಗ ಐತಿ.
ಹಾಂ ಹಾಂ, ಐತೆ ಐತಿ.
ತಂದಿದಿ?
ಹಾಂ, ತಂದೆ.
ಆತು, ಇಬ್ಬರೇ ಹೆಂಗೆ ಹೋಗೋದು?
ಇಬ್ರ ಇಲ್ಲಿ ಗ್ಯಾಂಗ್ ಐತ್ಲ,
ಯಾರಿಗೆ ಆ ಚೊಂಬಡೆ ಬೇರೆ ಸಂಡಾಸ್ಗೆ ಹೋಗಿಟ್ಲಕ್ಕ.
ಕೈರ್ಲ ಹಂಗೆ ಬರ್ತಾನೆ.
ಏ ಚೊಂಬಡೆ ಬರೋ, ಯಾನೋ ಎಷ್ಟೊತ್ತಾತು 3 ತಾಸು ಯಾನೋ ಮಾರಾಯಣ, ಯಾನ್ ಮಾಡಕತ್ತಿದಿ? ಹೋಗಿ ಅದನ್ನೇ ಹೋಗಿ ಅಲ್ಲೇ ಹೋಗಿ.
ಏನು ಸಂಡಾಸ್ ಕುಂಡ್ರತಕ್ಕ ದಮ್ ಐತಿಲ್ಲ ನಿನಗೆ?
ಏ
ಹಾಂ,
ಯಾನೋ ನೀವು ಯಾನು ನಿನ್ ಬುದ್ಧಿ ಬಿ ಇಲ್ಲಕ್ಕೋ.
ಏನ್ ತಗಲ್ ತೆಗ್ದಿ?
ಯಾನ್ ದೇವ್ರ ಕಾರ್ಯಕ್ರಮ ಐತಿ, ಗಣಪತಿ ಪಟ್ಟಿ ಮಾಡ್ಬೇಕಲಕ್ಕ.
ಗಣಪತಿ ಪಟ್ಟಿ ಗಣಪತಿ ಬಂದೈತಲ್ಲ, ಎಂತ ಕೊಡು ಸಾವಿರ
ಹ್ಞೂ, ಅಮಾಸ್ಯಾದ 5 ದಿವ್ಸಕ್ಲಕ್ಕ.
ಮತ್ತೆ ಎಲ್ಲ ಹೋಗೋಣ, ಹೋಗಿ ಬರ್ನು.
ಇಟ್ಟ ಮಂದಿ ಹೆಂಗ
ನೀನು ದಾರಿ ಇವನಲ್ಲ ಬಕ್ರಿಯ.
ಬಕ್ರಿಯ?
ಹಾಂ,
ಅದ ನಾ ಹಿಂದಿಂದ ಎಲ್ಲ ಅದ್ರಾಗ ಲೆಕ್ಕ ಐತ್ಲಕ್ಕ ತಂದದ ಹಿರೇಕಿಲ್ಲ.
ಅದ ಹಿಂದಿನ ವಿಷಯ ಲೆಕ್ಕ ಖರೆ ಐತಿ.
ಏ ಎಲ್ಲ ಚೊಕ್ ಬುಕ್ ಪೆನ್ ನೋಟ್ಬುಕ್ ಎಲ್ಲ ಚೊಕ್ ರೊಕ್ಕ ಎಲ್ಲ ಅಲ್ಲೇ ಐತಿ.
ಹಂಗಾರೆ ಬಾ, ನಾವು ಮೂರ ಮಂದಿ ಹೋಗಿ ನಮ್ಗೆ ಲಾಭ ಆಕೈತಿ.
ಏ ಲಾಭ ಅಲ್ಲೋ ಮಾರ, ಟೆನ್ಷನ್ ಜರ ಟೆನ್ಷನು
ಮತ್ತೆ ಎದ್ ಬಲ್ಲ ಅಂಗಡಿ ಬಂದ್ ಮಾಡೋದನ್ನ
ಎಲ್ಲ ಬಂದ್ ಬಾಗ್ಲಿಲ್ಲ ಅಂಗಡಿದ.
ಹಂಗ ಹಂಗ ಬಾಗ್ಲಿಲ್ಲ.
ಹಾ, ಬರೋದು ಬರೋದು ಹೋಗೋದು ಹೋಗೋದು.
ಬಾ ಹಂಗಾರೆ ಹೋಗೋಣ.
ಆಯ್ತು ಜರ ದಮ್ಲಕ್ಕ, ನಾನು ಅರ್ಬಿ ಬಿರ್ಬಿ ಹಾಕೋತಿರ್ಲಕ್ಕ, ನಾನು ನೀರು ಹಚ್ಚಿದ ಬಂದೀನಿ.
ಹಾಕೋ ಹಾಕ. ಹಾಂ, ಹೇಳ ಹೇಳ.
ಹಾಂ, ಯಾರ್ಯಾರಿಗೆ ಫೋನ್ ಹಚ್ಚೋದೈತಿ?
ಮತ್ತೆ ನಮ್ಮ ಮನ್ಯಾಗ ಟೈಮ್ ಮನ್ಯಾಗ ಬೈತಾರಲ್ಲ, ಊಟ ಬರ್ಬೇಕು ಪಟ್ಟಿ ಹತ್ಕೊಂಡು.
ಹಾಂ ಹೋಗುನ್ಲ, ಇನ್ನೊಂದು 4 ಮಂದಿ ಫೋನ್ ಹಚ್ತಂಗಪ್ಪ.
ಹ್ಞೂ, ಹೇಳ ಹೇಳ. ಹಾಂ, ಸಂಡಾಸ್ ತೆರಿಗೆ ತೆಗ್ದಿಡ್ತಕತ್ತಿಲ್ಲ.
ಹಾಂ, ಹೇಡ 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 ಗಾಡಿ ಹೊಡಿ, ನಾನು ಮುಂದೆ ಇಡ್ತಿಲ್ಲ.
ಮತ್ತೆ ಅವ್ರು ಹೋದಾನು
ಹಸನ ತೊಳ್ಕೊಂಡ್ ಬಂದಿದೀಲ್ಲ, ಸರಿ ಮುಕ್ಕಳಿಲ್ಲಕ್ಕೋ.
ತೊಳ್ತೀನಿ ತೆರಿಗೆ. ತೊಳ್ದೆ.
ಆ ಹೋಯ್ ಹೋಯ್ ಓಕೆ. ಆ ಅವಂಗ ರಾಮ್ಗ ಮತ್ತು ಭೀಮ್ಗ ಫೋನ್ ಹಚ್ತಂಗಪ್ಪ ಜರ.
ಹತ್ತು ಹತ್ತು ಮಾತು ಹೇಳ ಅವ್ರಿಗೆ, ನಾಲ್ಕು ಮಂದಿ ಆಗೋಣ.
ಅಪಾನ ಅಪಾನ ಬಂದ, ನಾನು ಅಪಾಲನ್
ಬಂದಲ್ಲ ಇದಕ್ಕೆ ಹೋಗಿದ್ದ, ಬಂದಲ್ಲ ನಮ್ಮಲ್ಲಿ ಕಾಯಿಪಲ್ಲೆ ಮಾರಕ್ಕೆ ಹೋಗಿದ್ದು ನೋಡು.
ಬಂದಾನು ಬಂದಿದ್ದಾನು ಇಂದ.
ಹಾಂ, ಬಂದಿರ ಫೋನ್.
ಹಲೋ ಹಲೋ, ಹಾ ಲಗುಡ್ಡ ತಯಾರಪ್ಪ, ಅರ್ಬಿ ಹಾಕೊಂಡ ಗಣಪತಿ ಪಟ್ಟಿ ಮಾಡ್ಬೇಕಾಗೈತಿ.
ಊಟ ಮಾಡಿ ಬಂದಿ?
ಹಾಂ, ಮಾಡಿ ಬಂದೇನ.
ಹಾಂ, ಹಂಗಾರೆ ಹೋಗಿ ಬರಲ್ಲ.
ಆಯ್ತು, ಬಂದೋಳು ಬರ್ತು ಬರ್ತು ಈಗ. ಹಾ ಹೋಗೊಂಡ್ರಪ್ಪ, ಹಾ ನಡ್ರಲ್ಲ.
ಹಾಂ, ಬರ್ರಿ. ಅಲ್ಲೇ ಅದಾನಂತ,
ಹಾ
ಅಲ್ಲೇ ಅದಾನು.
ಅಲ್ಲಿ ಅದಾರ ನಡಿ, ನಾನು ಅರ್ಬಿ ಹಾಕೊಂಡು ತಯಾರಾಗಿ ಬರ್ತೇನೋ, ಎಲ್ಲಾರು ಕೂಡ ಹೋಗೋಣ ನಡ್ರಿ.
ಬಾ, ಆ ಕಡೆ ಹೋಗೋಣ ಬರ್ರಿ. ಬುಕ್ ತಂದೇನ?
ಏ ತಂದಿಲ್ಲ ಬುಕ್.
ಏನು ಹಾಕೋತಿ ಹಂಗೆ ಬರ್ತೀನೋ?
ಏ ಹೋಗಿ ಬರ್ತೇನಪ್ಪ, ಹೋಗಿ ಬರ್ತೇವ.
ಹಂಗೆ ಹಾಕೊಂಬ ಪಟ್ನ. ನನಗೆ ಸಂಡಾಸ್ ಹೋಗೋದು ಅಲ್ಲಿ, ಮತ್ತೆ ಹೆಂಗೆ ಹಾಕ್ತೀವಿ? ಬಣ್ಣ ಹೆಂಗೆ ಹಾಕೊಂಬ? ಹೊಲ ಮನೆ ಕಡೆ.
ಮಡಗ್ಲ ಹೆಂಡ ಸೋಕು ಹೆಂಗೆ ಹಾಕೋರಿ?
ಎಲ್ಲೋ ಜರ ಹಂಗೆ ಹಾಕೋತು.
ಒಪ್ಪಟ್ಟು ಬಣ್ಣ ಹಾಕ್ತೀನಿ ಯಾಕೆ ಹೇಳ್ಪ?
ಎಲ್ಲ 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 ಗಪ್ಪ, ಎಲ್ಲ ಎಲ್ಲ ಏನಿದೆ ಎಲ್ಲ ಅವಸರದಾಗ ಬಂದದ್ರಿ, ಕೆಲಸಗಳು ಭಾಳ.
ಏ ಬರಕ್ ಹೋಗಿ ಎಷ್ಟೊತ್ತೇನೆ ಯಾಕೆ ಆಗ್ತದ?
ಏ ಹಾಕೊಳತ್ತನ ಗಪ್ಪ ಹೋಮರ, ಎಷ್ಟ್ ಅವಸರ ಏನು ಮರೇನ
ಅಲ್ಲೋ ನಾನು ಸಂಡಾಸ್ಕೊಂಡು ಕೊಡುವಾಗ ಎದ್ದು ಓಡಿ ಬಂದು ಬೆದ್ದು ಬೆದ್ದು ಕೇಸಿಂದ ಎದ್ದು ಬಂದು ನಾನು ಕಾಲು ನೋಡಿ ಮತ್ತು ಕಾಲ ಮತ್ತು ಪೆಟ್ಟು ಹಚ್ಚಿ ಕಲ್ಲು ಮೊಳಕಾಲ ಗಾಡಿಗೆ ಬಡ್ದೈತಿ.
ಎಲ್ಲಿ ಬಿದ್ದು ಅದಕ್ಕೆ ಹಿಂಗ ಆತರ ಕಾಲ ಯಾನ ನಿನ್ ಹೆಂಡತಿ ಗಂಡ ಆರಾಮದಾನ ಹೋಯ್ದು
ಹೆಂಡತಿ ಗಂಡ ಆರಾಮ ಕಣ್ಣು ನನ್ಗೆ ಹೀಗಾಗಿ ಹೋಗೋಣ.
ನೋಡಾಕ್ ಬರ್ತಾರ.
ಪಟ್ಟಿ ನೋಡ್ಲಿ, ಹೆಚ್ಚು ಪಟ್ಟಿ ಇಸ್ಕೋಬೇಕಾ?
ಹಾ ಹಾ ಹಾ.
ಯಾಕೆ ಗೊತ್ತೇನು? ಮತ್ತು ನಮ್ಗೆ ಅದು ಕಟ್ಟಬೇಕು, ಮತ್ತು ಅದು ಕಟ್ಟಬೇಕು, ಅದು ಅದು ಆಟ.
ಏ ಚೆನ್ನಾಗ್ ಸದಿ ಯಾಪ.
ಹ್ಞೂ ಬಾ ಬಾ.
ಏಪ ನಾವ್ ಒಟ್ಟ ಮೂರ ಮಂದಿ ಹೋಗುದಾ?
ಮತ್ತು ಅದ್ರಗಟ್ಟು ಫೋನ್ ತಗೋವ್ರು ಯಾರು ಪಂತ್ರದಾರ ಅವ್ರಿಗೆ
ಹಾ ಹಸ್ತನ್ ಗಪ್ಪ. ಹಲೋ
ಇಂಥದ್ರಾಗ ಬರ್ದಲ್ಲ ಅವ್ರು.
ಏಪ ಬರ್ರಪ್ಪ, ನಾವ್ ಮೂರ ಮಂದಿ ಆಗಿದ್ವು ಮಾರಾಯಣ, ಬರ್ರಿ ಬರ್ರಿ ಇಲ್ಲೇ ಬರ್ರಿ ಇಲ್ಲೇ. ಏ ಎಲ್ಲ ವ್ಯವಸ್ಥೆ ಆಯ್ತು ತೋರಿ ನಿಮ್ಮದ, ನೈಟಿ ಎಲ್ಲ ಬರೋಬ್ಬರಿ ಮಾಡ್ತೈತಿ ಬರ್ರಿ, ದೇವ್ರ ಕಾರ್ಯ ಐತಿ ಮಾಡೋನು ಬರ್ರಿ. ಹಾ ಬರ್ರಿ ಬರ್ರಿ ಇಲ್ಲೇ ಬರ್ರಿ, ಸರ್ಕಾರಕ್ಕ ಬರ್ರಿ, ನಾವು ಸರ್ಕಾರಕ್ಕ ಬರ್ತೇವೆ. ಹೇ ನಿ ಆ ಜೊತಾಡ್ಸ್ಕೊತ್ತಾಗ ನಿಂತಿದ್ದೇವ.
ಏ ಮಕ್ಕನ ಹಂಗೆ ಅಲ್ಲೇ
ಕಾಲ್ ಕಾಲ.
ಬುಕ್ಕದ ಕಳ್ದಾನೋ ಮರ, ಬುಕ್ಕದ ಕಳ್ದಾನವ
ಏ ಬುಕ್ ಅದು ಕಳ್ದೇವು, ಹಿಂದಿಂದ ಎಲ್ಲ ಅದ್ರಾಗ ಐತಿ ಮತ್ ನೀನು.
ಮುಂದೇನಿಲ್ಲ.
ಹಾ ಮತ್ ನೋಡು.
ಬೈದಲ್ಲ ಅವಂಗ.
ಏ ಎಲ್ಲಿ ಕಾಣವಲ್ಲ ಅವ್ರು, ಏನವ್ರು
ನೋಡು ಬಾ ಇಲ್ಲಿ, ಎಲ್ಲಿ ಅದಾರ ನೋಡು.
ನೋಡ್ ಬಾಯ್.
ಏನೋ ಏನು ಹೊಲಪ್ಪಗಳು ಎಲ್ಲ ವ್ಯವಸ್ಥೆ ಮಾಡೈತಿ, ಏನು ಹೇಳಿದ್ಯಾಕೋ ಏನು?
ಅಲ್ಲೋ ತಿನ್ನಾಕಾರ ಮುಂದೆ ಹೋದಾರೋ, ಇದಕ್ಕೆ ಪಟ್ಟಿಗೆ ಬರಲ್ಲ ಅಂದ್ರೆ
ಏ ಎಲ್ಲಿದ್ರು?
ಏ ಇಲ್ಲೇ ಅದ ಬರ್ರಿ. ಹರಿಯಾಗಿ ಅದನ್ನ ಮೂರು ಮಂದಿ ಕೊಡ್ದ್ರಿ ಮಕ್ಕಳ.
ಏ ಇಲ್ಲಪ್ಪ, ಏ ಅಂತ ಅಲ್ಲಪ್ಪ ನಾ ದೇವ್ರ ವಿಷಯದಾಗ.
ಏ ಇಲ್ಲಪ್ಪ, ಏ ನಾವೇನ್ ಕುಡ್ದಿಲ್ಪ.
ಕುಡ್ದ ಚಾಲು ಮಾಡತ್ರಿ ಕಾಂತ ಈಗ.
ಗಣಪತಿ
ಹಾ ಇಲ್ಲೋಪ್ಪ.
ಏ ಇಲ್ರಿ, ಏ ಎಲ್ಲ ಕುಡ್ದನ ನೀ?
ಇಲ್ಲ ಇಲ್ಲ
ಎಂದೂ ಕುಡ್ದಿಲ್ಲ ಇವು,
ಏನೋ ಒಂದಿಟ್ಟು ವಾಸ ಬರಾಯ್ತು.
ನಾ ಇಲ್ಲ.
ಅವ್ ಕುಡ್ದಿಲ್ಲ ಅವ.
ಏ ನಾ ಜೀವನದಾಗ ಕುಡಿಯಂಗಿಲ್ಲಪ್ಪ.
ಏ ಇಲ್ಲ ಹತ್ತಾರ ಹಚ್ಕೊಂಡ್ ಬಂದಿದ್ದಿಲ್ಲಕ್ಕೋ.
ಹತ್ತಾರ ತಗೊಂಬಂದ್ರಿ.
ಹಾ
ಹಾ
ಪಟ್ಟಿ ಹಾಕಿ ಅಂತ ಗಣಪತಿ
ಈಗ ಆ ಕಡೆ ಹೋಗೋದು ಮಾಡ್ಯಾರಿ ಪಟ್ಟಿಗೆ.
ಬಂದ್ರಿ ಮೂರು ಮಂದಿ ಹ್ಯಾಂಗ್ ಬಿಟ್ಟು ಎತ್ತಾರೋ?
ಏ ಇಲ್ಲಪ್ಪ, ಇಲ್ಲ ಊರಾಗ ಮಾಡೋ ಜನರು ಕೇಳಿ ಬರೋಗ್ರಿ.
ಏ ಇಲ್ಲಪ್ಪ, ನಾವೇನ್ ಕುಡ್ದಿಲ್ಲ.
ಅವ್ರು ಯಾರು ಕೇಳಕ್ ಹೋಗ ಅಲ್ಲಿ ಊರಾಗಿನ.
ಏನು
ಇಲ್ಲ ಇಲ್ಲ ಕುಡ್ದಿಲ್ಲ ನಾವ, ಅದೆಲ್ಲ
ಹಾ
ಕುಡಿದ್ರ ನಾವು ಜಾಂಜಿಕಾಯಿ ಎಲ್ಲ ತುಂಬ
ಚಂಜಕ ಎಲ್ಲ ಈಗ ಪಟ್ಟಿ ಹತ್ತನು.
ದಾಂಡಿಕ ನಡ್ರಿ ಪಟ್ಟಿ ಎತ್ತದ ಎಲ್ಲಿ ನಾಳೆ ಮಾಡ್ಯಾರ ಈಗ?
ಹಾ
ಅದು ಫಸ್ಟ್ ಅಲ್ಲಿ ಹೋಗೋಣ.
ಇಲ್ಲಿ ಅಂಗಡಿಗೆ ಹೋಗೋಣ ಮೊದಲು.
ಅಂಗಡಿ ಹೋಗುನ್ರಿ,
ಹಾ
ಹನುಮಂತನ ಅಂಗಡಿ ಹೋಗೋಣ.
ರೊಕ್ಕ ಕೊಡ್ತಾನೆ ನಡಿಪ
ಅಂಗಡಿ ಹೋಗುನು ಬರ್ರಿ.
ನಡಿಪ ನಡಿಪ.
ಬರ್ರಿ.
ಇದು ಭಾಳ ಬೇಕಪ್ಪ.
ಏನ್ ಹೊಲ ಸಾಕ ಮಾಡ್ತಾ
ಏನು ಮಾರ ಗಾಡಿ ಪಾಡಿ ಭಾಳ ಬೇಕಪ್ಪ.
ಬಾ.
ಏ ಮಾರಾಯಣ
ಸಾಕಾರ ಬಾ.
ಹಾ ಪಟ್ಟಿ ಎತ್ತಲ್ಲ ಮತ್ತೆ.
ನಮಸ್ಕಾರ.
ನಮಸ್ಕಾರ ರೀ.
ಬುಕ್ ಎಲ್ಲಿ ಐತ್ರಿ ನಿಮ್ಮದ?
ಏ ಬುಕ್ ಕೈಲಿ ತಗೊಂಡಿಕ್ಕಿಲ್ಲ, ಏ ಹುಚ್ಚ ಬಾಯಿ ಹುಚ್ಚ.
ಏ ಇಲ್ಲ ಐತೆ
ದೇವ್ರದೊಳು ದೇವ್ರ
ದೇವ್ರದು
ಯಾವ ದೇವ್ರದ?
ಗಣಪತಿ
ಗಣಪತಿ ಪಟ್ಟಿದೆ.
ಗಣಪತಿ
ಗಣಪತಿ ಪಟ್ಟಿ ಹತ್ತೈತ್ರಿ. ಹಾ ಹಾ,
ಏನು ವ್ಯಾಪಾರ ಚಲೋ ಆಕೈತಿ?
ಏನೋ ಸಾಧಾರಣ ಆಗ್ತೈತೆ.
ಏ ಒಂಜರ ಎತ್ತು ಕೊಡ್ಬೇಕಪ್ಪ ಈ ವರ್ಷ ಪಟ್ಟಿ ನೀನ.
ಯಾಕ ಇದೋ ಸಲ ಮಾಡಿದ್ರಿ ಆಮೇಲೆ ಗಣಪತಿ ಕುಣ್ಸೋದ?
ಹೊಸ ಹೊಸ ತಗೋ.
ಹಾ
ಹೊಸ ಕುಣಸು ಮಾಡತ್ತೀರ?
ಏ ಆ ಪಂಚ ಕೊಡೋ ಬರ್ರಿ. ಏ ಬರ್ಕೋರಪ್ಪ ಬರ್ಕೋ
ತೋರ ಪಂಚ.
ಏ
ಬರಿಯೋ ಮಾರ.
ಪಂಚ ಹಿಡಿಯ.
ಏ ಬರ್ಯಾಕ ಬರ್ದಲ್ಲ ನಿಮಗೆ.
ಬಿಡಿ, ಯಾವ ಬರ್ತಾ ಈ ಕಡೆ.
ಏ
ತೋರ ಪಂಚ.
ಬರ್ಕೋರೆ ಬರ್ಕೋ, ಶಾನ್ಯ ತಂದೋ ಇವ್ ಹುಡುಗ.
ಹಾ ಹುಡುಗ ಶಾನೆ
ಅವನ
ಏ
ಬಾಳ.
ಹೆಸರು ಬರ್ಕೋ.
ಒಂದ್ 10 ಬರಿ, 10 ರೂಪಾಯಿ ಬರಿ.
ಏ ಹತ್ತಕ್ಕ.
ಏ ಮಾರಾಯಣ,
ಏ ಯಾಕ?
ಏ ಹತ್ತ ಹಂಗೋ.
ಏ ದಿನ ಎಲ್ಲಾರು ಪೈಟಿ ಬರೋರು ಎಲ್ಲಾರಿಗೂ ಎಲ್ಲಿ ಕೊಟ್ರು
ಏ
ಏ ವರ್ಷ ಒಮ್ಮೆ ಆಗೋದ.
ತಂದ್ರು?
ಹೊಸವಾಗಿ ಅಂಗಡಿ ಇಟ್ಟಿದೀನಿ, ಯಾನ್ ಬೀತಿ ಮಾಡಕ್ ಹೋಗ್ಬೇಡ.
ಹೊಸವಾದ ಅಂಗಡಿ ಇಟ್ಟಿದಿ.
ಹೊಸ ಕಮಿಟಿ ಐತಿ,
ಹಾ
ಹಾ ಹಾ
ಚೇರ್ಮನ್ನು ಗಚ್ಚದ ಬಾಳ. ನಾವ್ ಹೇಳಾಕತ್ತಿದೀವು 500 ಮಾಡಿಬಿಡು.
ಬರ್ಯಾಕ ಐತದ.
500? ಏ ಭಾಳ ಆಯ್ತ ನೋಡ್ರು, ನೀವು ಆ ಕುಡಿಯಾಕಾಗಿ ಎತ್ತತ್ತೀರ ಪಟ್ಟಿ.
ಹಾ ಹಾ. ಏ ಇಲ್ಲೋ ಮಾರಾಯಣ ಕೊಡು, ಹಂಗ ಮಾಡಕ್ ಹೋಗ್ಬೇಡ ಕೊಡು.
500 ಒಂದ್ ಮಾಡ.
ಏ ಇರ್ಲಿ ಇರ್ಲಿ, 500 ರೂಪಾಯಿ ಕೊಡು, 2 ಕೊಡು.
ಏಯ್
2 ನೈಟಿ?
ಹಾ
ಏ ನೈಟಿ ನೀವು ತಂದ್ರೆ ನನಗೆ ಕೊಡ್ರು, ನಾನ್ ತೆಗಿಲ್ ನೈಟಿ.
ಏ ಹೊಲಸ್ ಮುಕ್ಕಳಿ ಕಲಕ್ ನೀರ ಹೋಯ್ತು.
ಹಾ ಹೇಳಿ ಹೇಳ್ರಿ, ತೋರಿ ಬರ್ಕೋರಿ.
ಏ ಆಟ ಹೆಂಗ?
ಏ
ಯಾ ತೋರು
ಏ ಮಾರಾಯ ಆಟ ಹೆಂಗ ಅದಕ್ಕೆ?
ಮಾರಾಯಣ
ಅದು ನಾನು ಏನ್ ತಿಟ್ಟು ಹೋಗಿ ತೋರ್ರಿ ಅಲ್ಲಿ
ಏ
ಏ
ನಾನು ತಗೋ ಹಾಕಿಲ್ಲ.
ಕೊಡಪ್ಪ,
ಏ
ಖರ್ಚು ಭಾಳ ಐತಿ.
ಕೊಡುವಪ್ಪ ಒಂದ್ 500 ಒಂದ್ ರೂಪಾಯಿ ಕೊಡುವ.
ಹಂಗ ಮಾಡ್ಬೇಡಪ್ಪ, ಎಲ್ಲರಿಗೂ ಒಂದು
500 ಕೊಡ ಹೇಳಪ್ಪ.
ಏ 500 ಒಂದ್ ಕೊಡ.
50 50 ಬರುವಂಗಾರಿ ಕೊಡು.
ಅದೇನ 50 ರೂಪಾಯಿ ಎಡ್ಸಕ್ ಹೋದ.
ನೀನ ನಾ ಪೈಲೆ ಹಿಡಿದು ರೊಕ್ಕ
ನಾನೇನು ಅಂಗಡಿ ಮಾಡ್ಸೋ ಅಂತ ಕಾಣ್ತೀರಿ ನೀವು.
ಎಲ್ಲರಿಗೂ ಒಂದು 50 50
ಈ ಚೀಲದಾಗ ಹಾಕನಿ.
ಈ ಚೀಲದಾಗ ಹಾಕಿ, ಚೀಲ ತೊಗೊಂಬಂದವ ಚೀಲದಾಗ.
ಬರುವಂಗಾರಿ ಕೊಡು.
ಹಾ ಹಾ
ಹಾ
ನಮಸ್ಕಾರ ರೀ.
ಹಾ ನಮಸ್ಕಾರ.
ನಮಸ್ಕಾರ.
ಹಾ ಹೋಗಿ ಬರ್ರಿ ಹೋಗಿ ಬರ್ರಿ.
ಏ ಬಾಯ್ ಕಟ್ಟಿದನ.
ಬಾಯ್ಕಿಟ್ಟ
ಆಗಿಲ್ಲ ಅಲ್ಲಿ ಇವನ್ ತಗ ನಡ್ರಿ.
ಏ ನೋಟ್ಬುಕ್ ಹೋಗ್ಯೋ, ಏ ನೋಟ್ಬುಕ್ ಹಾಕ್ಬಿಡು, ನೋಟ್ಬುಕ್ ಹಾಕ.
ಪಂಚ ಏ ಪಂಚ ಹೋಗಿ.
ಏ ಇಟಂಗಿ ಅವನ್ ತಗ ನಡ್ರಿ ಅಲ್ಲಿ, ಇಟಂಗಿ ಅವಂತಲ್ಲಿ
ಏ ಕರೆಕ್ಟ್ ಬರ್ಕೊಂಡಿರ ನೋಡ್ಬೇಕಾದಾಗ ಮತ್ತ.
ಹಾ ಬರ್ಕೊಂಡವ.
ಬರ್ತು ಬರ್ತು.
ಹಾ
ಏ ಗಚ್ ಕಟ್ಟಂದ್ರೆ ಹಿಂದಿಂದ ಎಲ್ಲ ಲೆಕ್ಕ ಐತಿ ಅದ್ರಾಗ.
ಏ ಇಲ್ಲ
ಹ್ಞೂ
ಏ ತಳಗ್ ಹೋಗಿತ್ತಿಲ್ಲ.
ಸಾರ್ ನಾ ಹೊತ್ಕೋತನು.
ಏ ಬೇಡಗಪ್ಪ ನೀ ಕಿಟಾಳದಿ.
ಏ ನೀ ಬ್ಯಾಡಗಪ್ಪ. ಎಲ್ಲೇ MSL ಕೋದ ಐಡಿಯಾ
ಒಂದ್ 10,000 ಮಾಡ್ರಿ ಪಟ್ಟಿ, ಒಂದ್ 10,000 ಮಾಡ್ರಿ.
ಆ ಏ ಇದನ್ನಿಂದ ಬೋನಿಗೆನಪ್ಪ ಇನ್ ಮುಂದೆ ಹೋಗೋತಕ್ಕ.
ನಿಂದ ಬಯ್ಯನಪ್ಪ.
ಹಾ ಇನ್ನ ಮುಂದೆ ಹೋಗಾರ.
ಹಾ ಏ
ಏ ಮಾಡ್ರಿ ಮಾಡ್ರಿ.
ಯಾಕಂದ್ರೆ ಹೊಸದ ಅಂಗಡಿ ಇಟ್ಟಿದಲ್ಲ.
ನಡ್ರಪ್ಪ.
ಏ ಮಾಡ್ರಿ ಮಾಡ್ರಿ.
ಏಯ್ ಪಟ್ಟಿ ಬಂದಾಗ ಬಂದಾಗೆಲ್ಲ ಖರ್ಚು ಮಾಡಿ ನೋಡಿ ನೀ.
ಏ ಫೋನ್ ಹಚ್ಚಿದನ್ ಮಾಡ್ತಾನಾಗ.
ಹಚ್ಚಿದ್ ಚಿಲ್ಲರೆ ಕಡೆ ತೆಗೆದು ಅವ್ರಿಗೆ ಕೊಡ್ಬೇಡ, ಅವ್ರಿಗೆ ಹೇಳ್ಬೇಡ, ಅವ್ರಿಗೆ ಹೇಳ್ಬೇಡ.
ಹಾ ಆಯ್ತು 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 ಆಯ್ತು, ಬರ್ರಿಪ್ಪ ಬರ್ರಿ ಹೋಗುನು.
ನೀ ಮತ್ತೆ ಇಬ್ರು ಮಮ್ಮ ಅಲ್ಲಿ ಹೋಗೋಣ.
ಬರ್ಲ.
ನಾವು ಇವನ್ ಕಡೆ ಮಷಿನ್ ಅವನ ಕಡೆ.
ಮಷೀನ ಹಾ ಹೋಗುಣ್ಲ, ಬರ್ರಿ ಬರ್ರಿ ಬರ್ರಿ
ಹಾಂ ಹೋಗೋಣ ಬಾ, ಬರ್ರಿಪ್ಪ.
ಬಿಡಿ.
ಬರ್ರಿ. ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ ರೀ.
ಓ ನಮಸ್ಕಾರ ರೀ, ಬರ್ರಿ.
ಏನು ಮಷಿನ್ ಚಲೋ ಐತಿರ್ಲ?
ಬಂದಿರಿ ಬಂದಿರಿ.
ಏನ್ ಬಂದ್ ಬಿದ್ದೈತಿ ಬರೋಪ್ಪ, ಏನ್ ನೀವು ಮಾಡಿ ಏನೋ ಹೋಗಿದ್ದೀರಿ?
ಏನು ಮಾಡಿರಿ ಅದಕ್ಕೆ?
ಏ ಎಲ್ಲೋಪ್ಪ, ನಾವ್ ಇದ ಬಂದು ವರ್ಷದಾಗ ಒಮ್ಮೆ ಬರಾರ ನಾವ ಪೆಟ್ಟಿಗೆ.
ಇಟ್ಟಂಗೆ ಹೆಚ್ಚು ಮಾಡಿರಿ,
ಎಲ್ಲಿ ವರ್ಷದಾಗ ಒಮ್ಮೆ ಬಂದ ಬಂದ್ ಬಿದ್ದೈತಿದ, ಯಾವಾಗ ಕಂಟಿನ್ಯೂ ಚಾಲು ಇರ್ತೈತಿ ಇದು.
ಇಟ್ಟಂಗೆ ಚಲೋ ಮಾಡಿದ್ರಿಪ್ಪ.
ಚಂದ ಕಾಣತ್ತವ್ರಿ.
ಹಾಂ ಆಗಲಿ ರೇಟ್ ಹೆಚ್ಚು ಮಾಡ್ತಿರ್ಬೇಕಲ್ಲ ಅವ.
ಏನ್ ಮಾಡತ್ತೀರಿ ಈ ಕಡೆ ಎಲ್ಲ ಸುತ್ತಾದ ಬಂದಿರಿ?
ಏನು ಗಣಪತಿ ಪಟ್ಟಿ ಎತ್ತಾಗ್ತವು ಇಟ್ಟಂಗೆ ಅಲ್ರಿ, ಪಟ್ಟಿ ಬೇಕಾದ್ರೆ ಗಣಪತಿ ರೊಕ್ಕ
ಮತ್ತೆ ನೀಟಂಗ್ ಬೇಕ್ರಿ? ಬರ್ತೀರಿ ರೊಕ್ಕ ಎಲ್ಲೋಪ ಈಗ?
ಏ ದಕ್ಷಿಣ ಕೊಡಬೇಕಲ್ಲಪ್ಪ.
ಹೋಗ್ರಪ್ಪ, ದೇವ್ರಿಗಿಲ್ಲ ನಮಗೆ.
ಆ ಫೋನ್ ಪೇ ಮಾಡ್ತಾನೆ ಹೋಗಿ, ಫೋನ್ ಪೇ ನಿಮ್ ನಂಬರ್ ಕೊಡ್ರಿ, ಫೋನ್ ಪೇ ಮಾಡ್ತಾನೆ.
ಏ ಬಾ ಫೋನ್ ಪೇ ಬೇಡಪ್ಪ, ಕೈಪೆ ಕೈಪೆ.
ಕೈಪೆ ಕೈಪೆ ಪಾಡೆ ಐತ್ ನೋಡು.
ಹಾ ಯಾನ್ ಇಟ್ಟ ಕೊಡ್ಕ, ಕೈಪೆನೆ ಕೊಡಪ್ಪ.
ಏ ಬುಕ್ ತಗೋರಪ್ಪ.
ಏ ಉತ್ಸಾಕ ಹೋಗ್ ಉತ್ಸ್ರ ಬಾಯಿ ಹಿಂದಿಂದ ಎಲ್ಲ ಐತಿಲ್ಲ ಅದ್ರಾಗ.
ನೀನು ಮರಣ ಹೊತ್ತತನು. ಹಾ ಐತಿ.
ಹಾಂ, ಪೆನ್ನು.
ಪೆನ್ ಐತ್ಲೆ?
ನೋಡು, ಒಂದು ಐಡಿಯಾ ಮಾಡು ನಾವೀಗ.
ಹೆಂಗಪ್ಪ?
ಹೆಂಗಂದ್ರ ನಮ್ಮ ಮಕ್ಕಳು 7-8 ಮಂದಿ.
ಹಾಂ,
ಈಗ ನಮ್ಮ ಪಟ್ಟಾರ ತೋಟ ಆಗೈತಿ, ಮತ್ತು ನಮ್ಗೆ ಪರಸರು ಪಟ್ಟಿದ, ಮತ್ತು ಅವ್ರಿಗೆ ಏನು ಕೊಂಡು ಅವ್ನ ಕಳ್ಸೋನು ಏನು, ನಾವು 100 ಮಂದಿ ಬೇರೆ ಮಾಡೋದು ಬಾ ಹಂಗಾರೆ ಹೋಗು ವಾ.
ತೊಡೆಲಕ್ಕ. ಹಾಂ, ಹಂಗ ಮಾಡೋಣತನ್ನ. ಹಾಂ, ಹೆಂಗಪ್ಪ?
ಹಾಂ, ಆಯ್ತಲ್ಲ.
ಹಾಂ, ಹಂಗ ಮಾಡು ತಗೋ.
ಐಡಿಯಾ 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 ಬರು. ಯಾಕಂದ್ರೆ ನಮಗೆ
ಹೇಳ್ತಿದ್ವು ಮರ ಕಂಡಪಡಿ ಬಾಕಿ ಹಾಕೊಂಡ್ ಕೂತಾವು ದೇವ್ರ ಹೆಸ್ರ ಮೇಲೆ ಅವನು ಅವನು.
ಅಷ್ಟು ಬಡಿ ನಡಿ ಬರ್ಲಿ ಏನ ಮತ್ತೆ ಹೇಳ ಅವ್ರಿಗೆ ಏನು ಹೇಳ್ತಿ?
ಹಾಂ, ಏ ಪಂಚರ ನೋಡ್ರಿ, ಅದ ಹಿಂದಿನ ಬಾಕಿ ಅದು ತುಂಬಬೇಕಾಗೈತ್ರಿ.
ಹಾಂ ಹೇಳ್ರಿ. ಹಾಂ ಎಲ್ಲಿದ್ರಿ?
ಅಲ್ಲಿ ಮಾಲಿಪುರದಾಗ ಮೊನ್ನೆ ಸಂತಿ ಮಾಡಿರ್ಕಿಲ್ಲ ಹಿಂದ್ ವರ್ಷ, ಅದು 13,878 ರೂಪಾಯಿ ಉಳ್ದೈತೆ.
ಹಾಂ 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 ತುಂಬ ಬರೋಣ ನಡ್ರಿ.
ಅದ ಎಲ್ಲ ಹಿಂದಿಂದ ಬಾಕಿ ಎಲ್ಲ. ಏನು ನೀವು ನಡ್ರಿ ತೆಗದವ್ರಿ ಯಾಕೆ ಸುಳ್ಳ, ನಾವೆಲ್ಲ ಇದು ಮೂರು ಮಂದಿ ನಾವೆಲ್ಲ ಅದನ್ನ ಬಾಕಿ ಎಲ್ಲ ಕೊಟ್ಟು ಮಾಡಿ ಬರ್ತೇವೆ.
ಮತ್ತು ನಮ್ಮ ಇನ್ಕ ತಕ ಕರ್ಕೊಂಡು ಅಡ್ಡಾಡ್ರಿ.
ಹಾಂ,
ಮತ್ತು ನೀವು ನಡ್ರಿ ಅಂತೇಳಿ ನಮ್ಗೆ ತಿರ್ವಾಕೈತ್ರಿ. ನೀವೇನು ಚೇಂಜ್ ಮಾಡಕ್ಕೆ ಹೋಗಾರ ನಿನ್ನ?
ಏ ಚೈನಿ ಅಲ್ಲಪ್ಪ, ಅದೇ ಹಿಂದಿಂದ ಎಲ್ಲ ಮುಂದಿಂದ ಎಲ್ಲ ಬರ್ದ ಇಟ್ಟೈತೆ, ಬಾವ್ಯಾಗೆಲ್ಲ ಗೊತ್ತೈತಿ ಕೇಳು.
ಹಾಂ ಹಾಂ ಯಾರ್ಯಾರು ಹೋಗಿ ಬರ್ತೀರಿ ಈಗ?
ನಾವು ಮೂರ ಮಂದಿ ಹೋಗಿ ಬರ್ತೇವು.
ಮೂರ
ಹಾಂ
ಜರ ನೀವು ಮನಿ ನಡ್ರಿ, ಮತ್ತೆ ಚೇಂಜ್ ಮಾಡಿ ಕೊಟ್ಟು ತಾಳೆ ಮಾಡೋನು.
ಅಂತ ದೌಡ್ ಬರ್ರಿ.
ನಿಮ್ಮ ವ್ಯವಸ್ಥೆ ಮಾಡ್ಕೊಂಬರ್.
ಇಲ್ಲೇ ಬೆಂಡವಾಡಕ್ಕೆ ಹೋಗೋಣ ನಡ್ರಿ, ಬೆಂಡವಾಡಕ್ಕೆ.
ಏ ಬೇಡ, ಆ ಕಡೆ ಈ ಕಡೆ ಹೋಗೋದು ಬೇಡ್ರಿ, ನಿಮ್ಮದು
ನಾವು ತರ್ತೇವೆ,
ಏ ಬಾಕಿ ಕೊಟ್ಟು ತೊಗೊಂಬರ್ತಾರತ್ತ.
ಬರುವಾಗ ನಾವೆಲ್ಲ.
ನಾವು ತೊಗೊಂಡ್ ಬರ್ತೇವೆ.
ಅವ್ರು ತರದಲ್ಲಪ್ಪ, ನಾವು ಹೋಗುನು ಬಾ.
ಏ ತರ್ತೇವೆ ತರ್ತೇವೆ,
ಏ ತೊಗೊಂಬರ್ರಿ, ವ್ಯವಸ್ಥೆ ತೊಗೊಂಬರ್ರಿ, ನೈಟಿ ತೊಗೊಂಬರ್ರಿ.
ಕಾಲು ಬಡ್ಕೊ ಹೋಗ್ರಿ, ಕಾಲು ಬಡ್ಕೊ ಹೋಗ್ರಿ.
ತೊಗೊಂಬರ್ತೇವು.
ಹಾಂ ಹಾಂ
ಹೋಗ್ರಿ, ಕಾಲ್ ಬೀಳ್ತೇವೆ. ನೀವು ಕರ್ದಾಗ ಬರ್ಬೇಕು ಬರ್ರಿ,
ಅದ ದೌಡ್ ಬರ್ರಿ ಮತ್ತ.
ನಾವು ಹೋಗಂದಾಗ ಹೋಗ್ಬೇಕು, ಕರ್ದಾಗ ಬರ್ಬೇಕು. ಅಂದ್ರೆ ಒಂದು
ಹಾಂ ಹಾಂ ರೀ.
ನೈಂಟಿ ಎಲ್ಲಿ ಅದಾವು?
ಹಾಂ ನೈಟಿ ಮರ್ತೀರಿ ಮತ್ತ.
ಏ ತೊಗೊಂಬರ್ತೇವೆ.
ಏನೋ ಗದ್ಲ ನಡಿಸ್ಯಾರ.
ಹಾಂ
ನನಗೆ 90 ಬೇಕ, 90 ಬೇಕು.
ನೈಟಿ ಬೇಕು.
ಈ ಗದ್ದಲ ಸುಳಿ ಮಕ್ಳ ಜೋಡಿ ಬ್ಯಾಡ.
ಹೇಳ ಅವಾಗ
ಯಾ ಹೇಳ್ರು ಕೇಳುವಾರ ಅವ್ರು, ಕೇಳುವಾರು.
ಹೇಳಲು.
ನನ್ನ 90 ಬೇಕ.
ಹಾಂ ಹಾಂ ಏನೋ ತಾಳೆ ಮಾಡತ್ತಾರ ನೋಡವ್ರು.
ತಾಳೆ ಮಾಡ್ಲತ್ತಾರ ಇವ್ರ.
ಏ ಬುಡ್ಡ,
ಹಾಂ ಕಿವ್ಯಾಗ ಕಿವ್ಯಾಗ ಮಾತಾಡತ್ತಾರ ಅವ್ರು.
ಹಾ, ಏ ಬೇಡ ಬೇಡ.
ಏ ಬುಡ್ಡ ಬಾಯ್ಲಿ, ಏ ಬಾಯ್ ನಿಂಗೆ ಹೇಳ್ತೀನಿ ಬಾರೋ, ಏ ಹೇಳ್ತೀನಿ ಬಾರೋ ಮಾರೇನ,
ಏ ಏನ ಹೇಳ್ರಲ್ಲ.
ಏ 90 ಕೊಡೋನು.
ಏ ಕೇಳು ಕೇಳು, ಏನು ಹೇಳ್ತಾನ ಕೇಳು.
ಈಗ ಹರ್ಯಾಂದ ತಿರ್ಗಾಡ್ಯದೀವ,
ಬಾರಪ್ಪ,
ಹಾಂ
90 ಕೊಡೋಣ ನಾವು.
ಬಾರೋ ಮಾರೇನ,
ಏ ಕೊಡಪ್ಪ ನೈಟಿ ಕೊಡ್ಲ ಅವಾಗ.
ಒಂದ್ ಎಕ್ಸ್ಟ್ರಾ ಕೊಡೋಣ,
ಬಂದ್ರ ಬಾ ತೇಳ ಅವಂಗ.
ಏ ನಮ್ಮ ನ್ಯಾಯತಿಗೆ ಆತನ ಕೊಡ.
ಏಪ ಬರುವಾಗ ತರೋರ್ದು ನಾವು.
ಬರುವ ತರಾಡು ಎಷ್ಟ್ರ ಒಂದು ಕೊಡ್ರಲ್ಲ ಅವಾಗ.
ಒಂದ್ ಎಕ್ಸ್ಟ್ರಾ ಕೊಡೋಣ. ಬರುವತ್ತ ಬೇಡ,
ನಿನಗ ಬ್ಯಾರೆ ತರ್ತೇವೆ.
ಬ್ಯಾರೆ ಬೇಡ, ಬ್ಯಾರೆ ತರ್ತಾರತ್ ಬ್ಯಾರೆ.
ಏ ಏನು ಹೇಳ್ತಾರೋ ಏನು ನಿನಗೆ ಅಷ್ಟ ಪೇಶಲ್ಲ ಮತ್ತು ನಮಗ
ಹಾ ಹ್ಞೂ, 90 ಕೊಡೋಣ ನಮ್ಗೆ.
ನಮಗೂ ಬೇಕು ಹೇಳಲಿ.
ನನಗೂ 90.
ನಮ್ಗೆ ಯಾಕಿಲ್ಲ ನೈಟಿ?
ಏ ಕೊಡ್ತೀವಪ್ಪ ಮಾರೇನ, ಅದನ್ನ ಬಾಕೆಟ್ ಬೇಡ ಮಾಡಿ ಬಂದು ತರ್ತೇವಲ್ಲ.
ಎಲ್ಲಿ ಬಾಕಿ ಬೇಡದ, ಬ್ಯಾರೆ ಯಾನಾರ ಎತ್ತಾರ ಅವ್ರು ನೀವು.
ಬ್ಯಾರೆ ಏನ್ ತರ್ತಾರ ಕೇಳ ನಿನಗ ಅವ್ರು.
ಏಪ್ಪ ನಿನಗ ಯಾರು ಡಿಕೆ ತರ್ತಾನ ಅವ್ರಿಗೆ ಒಂದೊಂದು ಕೊಟ್ಟು.
ಬ್ಯಾಡ ಬ್ಯಾಡ, ಯಾರು ಯಾರು ಡಿಕೆ ತರ್ತಾರತ್ತ ಮೊಳ.
ಏನು ಹೇಳ್ರು ಕಿವ್ಯಾಗ? ಯಾಟಿಕೆ?
ಈಗ ಒಂದು ಕೊಡೋಣ, ಈಗ ಒಂದು ಕೊಡೋಣ.
ಏ ಅದ್ರಾಗ ಒಂದು ನನಗೊಂದು ಕೊಡೈತಿ. ಏ ಅವ್ನು ನೀನ ಕೇಳ ಮತ್ತೆ ಯಾರು ತರ್ತನ ನಾನು.
ಇವ್ರ ಪಟ್ಟಿ ಗೋಳಿ ಮಾಡ್ಕೊಂಡು ಹೊಂಟದಾರ, ಮಾಲಿಂಗ್ಪುರ್ ಕೊಂಡದಾರ.
ಏ ಬರ್ತಾರತ್ತ ನಾ ಬರ್ತಾರ. ಏ ಬರ್ತಾರತ್ ಬರ್ತಾರ ತೊಗೊಂಡ್ ಬರ್ತಾರ.
ನಾವ್ ಇಲ್ಲೇ ಬೆಂಡವಾಡ ವೈನ್ಸ್ಕೋಗುನು.
ಅವ್ರ ಏನ್ ತಾಳೆ ಮಾಡತ್ತಾರ ನೋಡಿ ಇಬ್ರು.
ಏಪ ನೀ ಹೇಳೋ ಮಾರಾಯ, ನೀ ಹೇಳ ಅವ್ರಿಗೆ.
ಏ ಇಲ್ಲ ಇಲ್ಲ, ನಾ ಹೇಳದೇನ. ಏ ಅವ್ನ್ ಏನ್ ಹೇಳ್ರು?
ಏ ಹೇಳ.
ಏ ಬಾರೋ ಮಾರೇನ ಗಪ್ಪಪ್ಪ.
ಏ ಇಲ್ಲ ಇಲ್ಲ ಇಲ್ಲ, 90 ಕೊಡ ನಮಗ.
ಏ ಹೇಳ್ರು, ನ್ಯಾಯತಿಗೆ ಆತನೋ ನನ್ನ.
ಏಪ ಕೊಡ್ತ ತರ್ತು ಗಪ್ಪ.
ಏ ಇಲ್ಲ ಆಗುಲ್ಲ.
ಏ ಕೊಡ್ತಾರತ್ಕಪ್ಪ.
ಏಪ ಆಗುಲ್ಲ, ಹರ್ಯಾಣ ತಿರ್ಗಾಡ್ಯದಿವ.
ಏ ನಾಳೆ ಅವ್ನು ಕರ್ಕೊಂಡ್ ಬರ್ಬೇಡ.
ನಮ್ಮ ಏಮ್ ಮುಕ್ಳಿಲೆ ಹೋದ್ರಲ್ಲ ಐತೆ.
ಏ
ಹೆಂಗಾರ ಹೋದ್ರತ್ತು ನಾಳೆ ಕರ್ಕೊಂಡ್ ಬರ್ಬೇಡಪ್ಪ ಪಂಚ ನೀ ಅವನು ನ್ಯಾಯ ಮಾಡುವ.
ನೀರಿಲ್ಲತ್ತ ಬಾಯಿನ ಸಗಣಿ ಹಾಕತ್ತದ.
ಹಾ
ಎಲ್ಲಾರ್ದು ಬೇರೆ, ಇವನ್ ಒಬ್ನ ಬೇರೆ ಏನ?
ಏ ಇಲ್ಲಗಪ್ಪ.
ಇಲ್ಲ, ನಮ್ಮ ಏಮ್ ಮುಕ್ಳಿಲೆ ಹೋದ್ರಲ್ಲ ಐತಿ. ನನ್ನ 90
ಏ ಓಡಿ ಹೋಗೋಣ.
ಹೇಳಿ, ಇಲ್ಲ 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 ಇಲ್ಲ
ಬೇಕು.
ನೀವು ಮೂರು ಮಂದಿ ಕೂಡಿ ಆಟ ಏನ್ ಮಾಲಿಂಪುರ್ಗೆ ಅಂತ ತೆಗದ್ರಿ ನೀವು?
ಏಪ ಹಿಂದಿನ ಕೊಟ್ಟ ಆ ಮುಂದಿನ ಜಾಸ್ತಿ ಮಾಡ್ತೀವಲ್ಲ,
ಗಣಪತಿ ಸಾಮಾನು ತರ್ಬೇಕ.
ಹಿಂದಿಂದ ಹೋಗಿ ನಾಳೆ ಕೊಡಕಿರಲ್ಲ.
ಏಪ ಹಿಂದಿಂದ ಕೊಡುವಾರಪ್ಪ ಅವ್ರ.
ನಾಳೆ ಕೊಟ್ರ ತಗೊಳದಿಲ್ಲ, ಡೇಟ್ ಬರ್ದು ಕೊಟ್ಟಾರ.
ಏ ತರ್ತಾರತ್ಗಪ್ಪ, ತರ್ತಾರತ್ಗಪ್ಪ.
ನಾವ್ಯಾಕೆ ಹಿಂದಿಂದ ಕೊಡೋನು? ನಾವ್ಯಾಕೆ ಹಿಂದಿಂದ ಕೊಡೋನು?
ಅವ್ರು ಕೊಡ್ತಾರ ಹಿಂದಿಂದ ಹೋಗಿಲ್ಲ.
ಅವ್ರು ಕೊಡುವಾರಕ್ಕೆ ಇಲ್ಲಿ 90 ಕೊಡೋನು.
ಅಯ್ಯ ಬಾಬಾ ಕೊಟ್ಟು ಬರ್ಬಾ ನಾವು.
ಕೊಟ್ಟು ಹೊಂಟ್ ನಡಿ ಹೋಗು.
ಕೊಟ್ಟು ಬರ್ಬಾ.
90 ಕೊಡು. ಏಪಾ ಎಲ್ಲಿ ಹೋದ್ರ ಅವ್ರ?
ಏ ಹೋಗ್ಯಾರ್ಗಪ್ಪ, ಬರ್ತಾರೋ.
ಅವ್ರ ಮೂರು ಮಂದಿ ಲಪಂಗರದಾರು. ಅಲ್ಲಿ ಹಿಂದಿನ ಬಾಕೇರಿ ಎಟ್ಟೈತ್ರಿ?
ಏ ಮಾಲಿಪುರ್ ಹೋಗ್ಯಾರ್ಗಪ್ಪ, ಬರ್ತಾರೋ ತಗೊಂಡ.
ಬರುದಿಲ್ಲ ಮಾರಾಯ.
ಏ ಬಾಕಿಯಾರ ಕೊಟ್ಟು ಬರ್ಬೇಕೋ ಬರ್ಬಾರ್ದು?
ನಾ ಅದಕ್ಕ ಬಿಡುವಲ್ಲ ಆಗಿನ ನೋಡ.
ಏ ಬಾಕಿ ನನಗೆ ಹೋದ್ಗಪ್ಪ 13,000 ರೂಪಾಯಿ ಐತಿ.
ಎಟ್ಟರಿ ಐತಿ?
13,000 ರೂಪಾಯಿ ಐತಿಗಪ್ಪ, ಕೊಟ್ಟು ಬರ್ತನತ್ ಹೋಗ್ಯಾರ.
ಏಪ ಅವ್ರು ಬ್ಯಾರೆ ಕಡೆ ಹೋದ್ರು.
ಬಾಕಿ ಕೊಟ್ಟು ಬರ್ತನಂತ ಹೇಳಿ ಹೋಗ್ಯಾರಪ್ಪ.
ಈಗ ನಂದು 90 ಕೊಡ್ರಿ, 90 ಕೊಡ್ರಿ ನಂದು.
ಈಗ ಬರ್ತಾರಗಪ್ಪ.
ನೀ ಏರಿ ಕೊಡು, ನೀ ಏರಿ ಕೊಡು.
ಏ ತರ್ತಾರಗಪ್ಪ.
ಏ ಅವ್ರನ್ನ ಹೋದ್ರ ಐತೆ.
ಅವ್ ಬಾ ಇದ್ರಣ ಒದರಲ್ಲ, ಇಲ್ಲ ಬದಕ್ತಾರ ಇಲ್ಲಿ.
ಏಪ ಅವ್ರು ರೊಕ್ಕ ಮಾಡ್ಕೊಂಡು ಜಿಗಿತಾರೋ.
ಏ ಎಲ್ಲ ಬರಾತಾರ್ಗಪ್ಪ, ಬರಾತಾರ.
ಅವ್ರ ಕಮಿಟಿ ಅವ್ರ ಅಲ್ಲ, ಅವ್ರ ಕಮಿಟಿ ಅವ್ರ ಅಲ್ಲೋ ಮಾರಾಯ.
ಏ ಬರಾತಾರ್ಗಪ್ಪ. ಯಾವ್ದು ಬರಾತಾರ್ಗಪ್ಪ, ಬರ್ತಾರ.
ಒಟ್ಟು ಕರ್ಸ ಅವ್ರನ್ನ, ಕರ್ಸೋವಪ್ಪ ಕರ್ಸ.
ಏ ಬರ್ತಾರ ಬರ್ತಾರ, ಈಗ ಬರಾತಾರ್ಗಪ್ಪ ಅಪ್ಪ.
ಬರ್ರಿ ಲವಟವ್ ಬರ್ರಿಪ್ಪ, ಇವ್ರೇನ್ ಜಗಳ ತೆಗಿತಾರ ಬರ್ರಿ. ನಿಮ್ದು ಕಮಿಟಿ ಅಂತ ಕಮಿಟಿ
ಏಪ ಅವ್ನು ಅವ ಯಾವ ಅವ ಏನ ಎಮ್ಮಿ ಕೊಟ್ಟೆ ಅಂತ ಅವದಲ್ಲ, ಅವ್ನು ತೆಗೆದು ಬಿಡ್ರಿ, ನಾಳೆ ಕರ್ಕೊಂಡ್ ಬರ್ಬೇಡ್ರಪ್ಪ.
ನಾನು ಅದಕ್ಕೆ ನ್ಯಾಯ ತೆಗ್ದೀನಿ ನಾನು.
ನಾ ಯಾರು ತೆಗ್ಯಾಕ ಬರತ್ತಿ ಅಂತ ಬರ್ರಿ. ಒಂದ್ ನೈಟ್ ಹುಗಿ ನಾವು ಹೋಗಲಕತ್ತಾವ
ಹೋಗ್ರಿ ಹೋಗ, ಆಕಳ ಮೇಸ್ಕೊತ ಹೋಗ್ರಿ.
ಏ ನಾ ಯಾಕೆ ಕಮಿಟಿ ಅಂದ ಹೋಗ್ಲಿ?
ಕಮಿಟಿ ಅಂತ ಹೋಗಲತ್ ನೋಡು.
ನಾ ಅದಕ್ಕೆ ನ್ಯಾಯ ತೆಗೈತಿ ನಾನು.
ಯಪ್ಪ ಹೇಳ್ತಾನೋ ಕೇಳು, ಕರ್ಕೊಂಡು ದಾಟಿ ಬಂದದು ಅವ್ನು ತಿರುಗಿ ಬಿಡ್ರಿ ಹೇಳು.
ನಾ ಅದಕ್ಕೆ ಅವ್ರನ್ನ ಬಿಡವಲ್ಲ ನಾನು.
ನಿನ್ ಕಿಶಾಗ ರೊಕ್ಕ ಇದ್ರ ಕೊಟ್ಟು ಹಚ್ಕೊಡು, ಅವ್ನ ಚೈನ್ ಮೇಲೆ ಕೈ ಕೊಟ್ಟು.
ನಾನು ಕಿಶಾ ರೊಕ್ಕ ಲೋಪ ನೀವ ಕೊಡ್ಬರ್ರಿ. ನಿಮ್ಮ ಅತ್ತ ರೊಕ್ಕ ಎಲ್ಲ ನಿಮ್ಮ ಕಡೆನ ಅದಾವಲ್ಲ, ಬುಕ್ ಹತ್ತ ಹೋಗಿರಿ ನೀವ ಅತ್ತ.
ಎಲ್ಲೋ ಮಾರಾಯಣ ಎಲ್ಲ ಬಾಕಿ ಕೊಟ್ಟು ನಡ್ಕೋತ ಬರತ್ತೀವಿ ಈಗ.
ಹರ್ಯಾಗ ಬೆನ್ನ ಐತಿದೀವಿ, ಒಂದು ಕಪ್ ಚಾ ಇಲ್ಲ.
ಈಗ ಬರತಾರ ತಗಪ್ಪ, ಕಂಕನೋಡಿ ದಾಟ್ಯಾರ
ಏ ಅಪ್ಪ ಕಂಕನವಾಡಿ ಆರು ಗಡಿ ಅವ್ರದ್ದು ರೊಕ್ಕ ಕೊಡೋಣ ಮೊದಲು ನಾವು ಹೋಗ್ತೀವಿ.
ಗಪ್ಪ. ಬರ್ರಿ ಇಲ್ಲಿ ಏನು ಹೇಳಕ್ಕಿರಿ ಬರ್ರಿ ಒಂದಿಟ.
ಬರ್ತಗಪ್ಪ, ನಾಳೆ ಹೇಳಕಂದ್ರ ಬರ್ತು ನೋಡು.
ನಾ ಕಬ್ಬೂರು ಸ್ವಾಮಿ ಅಂಗಡಿಗೆ ಹೋಗ್ತೀವಿ.
ನಾಳೆ ಹೇಳಕ್ ಬರ್ತಾರಪ್ಪ.
ನಾ ಅದಕ್ಕೆ ನ್ಯಾಯ
ಏ ಅದೇನಾಗೋದಿಲ್ಲ, 90 ನೀನ ಕೊಡು.
ನಾ ಅದಕ್ಕೆ ನ್ಯಾಯ ತೆಗಿತೀನಿ ನಾನು.
ಬಿಡುವಪ್ಪ ಬಿಡ್ಲ ಬಿಡಿ, ಎಟ್ಟರ್ಷಿ ಹತ್ತಿ ಅದೇನು ಏನೋ ಮಾರಾಯಣ. ಅವ್ರೊಂದು ಫೋನ್ ಹಚ್ಚಿ ಕಾಡತ್ತಾರ, ಫೋನ್ ಸ್ವಿಚ್ ಆಫ್ ಮಾಡಿದಿಲ್ಲ.
ಏನು ಮಾಡಿ ನಾವು ಹೆಂಗೆ ಮಾಡಿ?
ಈಗೇನ ಜರ ತಗೊಳ್ಳ.
ತಗೊಂಡು ಗ್ಲಾಸ್
ಆಯ್ತು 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 ಆಯ್ತು
ತಗೊಂಡು ಅವ ಹುಡುಗ.
ತಗೊಳ್ಳು.
ಹ್ಞೂ ಹಿಂಗೆ.
ಏ ತಮ್ಮ, ನೀ ತಗೋತೇನ?
ಏ ಬೇಡಪ್ಪ, ನಾನು ಹೊಸನ್ ಮೈದಾನ ತೊಳಕ.
ಯಾಕೋ? ಏ ದಾದ್ಯಾ, ಏ ಅವಂಗ 10 ರೂಪಾಯಿ ಕೊಡಪ್ಪ, ಚಾಕ್ಲೇಟ್ ತಿಂದು ಹೋಗ್ಲಿ.
ಹಾಂ,
ಹುಡುಗ ಸಾಲಿ ಹುಡುಗ ಐತದ ಬೇದಾರ್ ಮನ್ಯಾಗ ಎಟ್ಟದ ನೋಡು.
10 ರೂಪಾಯಿ 10 ರೂಪಾಯಿ ಹರಿಯಾಗಂದ್ರ ಮುಗುಳಿ ಹರ್ದಂಗೆ ತಿರ್ಗಾಡಿದೆವು. 10 ರೂಪಾಯಿ ಆತ, 10 ರೂಪಾಯಿ.
ಸಣ್ಣ ಸಾಲಿ ಹುಡುಗ ಐತಿ, 5 ರೂಪಾಯಿ ಕೊಂಡು ಬೇಡ.
ಏ 10 ಕೊಡು, 10 ಕೊಡು, 20 ಕೊಡು.
ಮತ್ತೇನು ಮತ್ತೆ ನಾಳೆ ಬರೋಕೆ ನೋಡಿ ನಮ್ಮ ಕೂಡ ಅವ.
ಏ ಬರ್ತಾನ, 10 ರೂಪಾಯಿ ಕೊಡು.
ಏ ನಾ ಬರಂಗಿಲ್ಲ, ಏ ಇಲ್ಲ ಬರಂಗಿಲ್ಲ.
ಏ ಬರ್ಬೇಕಾ? 10 ರೂಪಾಯಿ ಕೊಡ್ತು.
ನಾಳೆ ನಾಳೆ ಹತ್ತು ಕೊಡ್ತಲ್ಲ.
10 ರೂಪಾಯಿ ನಾಳೆ ಕೊಡ್ತೆ.
ಹ್ಞೂ, ಚುನುಮರಿ ಒಂದು ಸೇರು ತಂದು ಕೊಡ್ತೇವೆ.
ಹಾಂ ಹಾಂ, ನಾನು ಸಣ್ಣ ಹುಡುಗನ ಮಾಡಿದಾರನ.
ಏ ಸಣ್ಣ ಹುಡುಗ ಅಂದ್ರೆ ಸೆರೆ ಕುಡಿ.
ಏನು ಮರ ನೀವು
ಸರಿ ಸರಿ, ಕುಡಿಯಂಗಿಲ್ಲ.
ಹಾಂ, 10 ರೂಪಾಯಿ ಕೊಡ ಹೋಗ್ಲಿ ಅವ. ಎನಸ ಎಟ್ಟದ ನೋಡು. ಅಲ್ಲ ನೀನಪ್ಪ ನಡಿ, ತಲೆನಾದ್ರೆ ಹಾಕ್ತೇನೋ, ವಿಚಿತ್ರ ಅದಾನಪ್ಪ ಇವು. ಕೊಡ, 10 ರೂಪಾಯಿ ಕೊಡು ಹೋಗ್ಲಿ ಅವ.
10 ರೂಪಾಯಿ, 10 ರೂಪಾಯಿ ನಾ ಗಳಿಸ್ತಾನ 10 ರೂಪಾಯಿ ದಿನ.
ನಾಳೆ ಕೊಡ್ತೇವೆ ಭಾಳ ಇಲ್ಲಿ ಕೊಟ್ಟು ಕಡಿಮೆ ಆಗೈತಿ.
ನಾಳೆ ಒಂದು 500 ರೂಪಾಯಿ ಕೊಡ್ಲ. ಹರಿಯಂದ್ರ ಮುಕ್ಕಳಿ ಹರ್ದ ಓಡಾಡಿದವ.
ಎಲ್ಲ ಕೊಡಿಸಿ ನಾಳೆ ಕೊಡ್ತೀವಿ ತಗೋರಪ್ಪ, ಕಾಲು ಬರ್ತವು.
ಹಾಂ,
ಏ ತೋರ, ನಿಮ್ಮ ಮನ್ಯಾಗ ಫೋನ್ ಹಚ್ಚಿ ಹೇಳ ನಾನು ಶೇರೆ ಕುಡಿಯತ್ತಾನ ಅಂತೇಳಿ.
ನಾವು ಎಷ್ಟು ನೋಡಿದ್ರೆ ಹರ್ಯಾಗಿಂದ
ಏ ಬ್ಯಾಡ ಬ್ಯಾಡ ಹೋಗ್.
ಹಾಂ ತಗೋ ಅಂತ ಚಾಕ್ಲೇಟ್ ತಿಂದು ಹೋಗ್
ಅಡಿ ನಮ್ದು ನಮ್ಗೆ ರಗಡೆ ಐತಿ. ಮತ್ತೆ ಪಟ್ಟಿ
ಮಾರಾಯಣ.
ಇವ್ರ ಕೈಯಾಗ ಚಲೋ ಸಿಕ್ಕಿಲ್ಲ ಮಾರಣ್ಣ. ಹರಿಯಂದ್ರ ಮುಕ್ಕಳಿ ಹರಿ ಒಂದು ತಿರುಗಾಡಿನಿ, ಇನ್ನ ಬರಂಗಿಲ್ಲ ಹೋರ್ನ.
ಏ ಎಷ್ಟು ಉಳ್ದು ರೊಕ್ಕ?
ರೊಕ್ಕ 11,000 ಉಳ್ದವ್ ಒಟ್ಟ.
11 ಉಳ್ದು.
ಹ್ಞೂ, ನಮಗೆ ಶರೀರ ಖರ್ಚು ನಾ ಕೊಟ್ಟಿನಿ, ನಾಟಿ ಖರ್ಚು ನಾ ಕೊಟ್ಟಿನಿ,
13,000 ಎಲ್ಲ ಕೊಟ್ಟೇನಿ, ಹಿಂದಿಂದೆಲ್ಲ ಬಾಕಿ.
ಮತ್ತು ಊಟದ ಯಾರು ಕೊಟ್ಟರು ಊಟದ ಅಲ್ಲೇ ಕೊಟ್ಟು ಕನ್ನಡ ನಾ ಕೊಟ್ಟಿನಿ ಮಾಲಿಂಗ್ಪುರದಾಗ.
ಹಾಂ ಬರೋಬರ್.
ಮತ್ತು 10,000 ಉಳ್ದವ್ನು ಒಟ್ಟ ಟೋಟ್ಲು.
ಇದು ಗಣಪತಿ ಎಟ್ರ ತರದು?
ಗಣಪತಿ ಹೇಳಿ ನಿಂಗೆ ನಾ ಹೇಳೋದು ಕೇಳಿಲಿ.
ಹಾಂ
ಗಣಪತಿಯನ್ನು ಯಾರು ದೊಡ್ಡ ಭಾಳ ನೋಡೋರ್ದಾರ ಗಣಪತಿನ.
ಹೌದು ಹೌದು.
ಸಣ್ಣ ಗಣಪತಿ ತರದು ಒಟ್ಟು ಸೀರೆ ದೊಡ್ಡ ಮಾಡಿ ಹುಡಿ ಸುತ್ತದ.
ಹ್ಞೂ
ಒಟ್ಟ ಗಣಪತಿಯನ್ನು 1,000 ಮತ್ತು ಉಳ್ದ
ಹಾಂ ಹಾಂ ಉಳ್ದ ಒಂದು 2,000 ಅಡುಗೆ ಮಾಡ್ಸೋನ್ಲಕ್ಕೋ.
ಹೊಗ್ಗೆ ಹೊಗ್ಗಿ ಅಂತಂತ ಏನು ಮಾಡಿ ಹೊಗ್ಗಿ ಅಟ್ಟು ಮಾಡಿಸಿ ಅನ್ನ ಸಾಕು ಬೇಡ.
ಹಾಂ ಅನ್ನ ಬೇಡ, ಹುಗ್ಗೆಟ್ಟ.
ಖಾರ ಯಾರು ತಿನ್ನೋದು ಹೊಗ್ಗಿ ಅಟ್ಟ ಮಾಡಿಸೋದು.
ಹಾಂ ನಾವು ನಡಿದಿಲ್ಲ ಮೊದಲು ಖಾರ ನಡಿದಿಲ್ಲ.
ಹಾಂ, ಗಣಪತಿ ಕಾರ್ ನಡೀದಿಲ್ಲ.
ಮತ್ತು ಅದಕ್ಕೆ ನಾ ಏನು ಹೇಳ್ತೀನಿ ಗೊತ್ತ ನಿಂಗೆ, 8,000 ಉಳಿತಾವು, 9 ದಿವಸ ಹುಡುನು ಗಣಪತಿ, ಆರಾಮ್ ಸರಿ ಎಂಜಾಯ್ ಮಾಡ್ನು.
ಹೇಳ ಹೇಳ. ಹ್ಞೂ ಹ್ಞೂ, ಏ ಎಂಜಾಯ್ ಇಲ್ಲ. ಈಗ ಪಾಲ ಹಚ್ಕೊಂಡು ಬಂದು ನಾ ನಿನ್ನ ನೀ ಮಾಡು, ನಾನು ನಾ ಮಾಡ್ತಾನು. ಸುಳ್ಳು ಅದೇನು ಮತ್ತೆ ನಾನು ನಿಂಗೆ ಜಗಳ, ನನಗೆ ನಂಗೆ ಜಗಳ ತಗೋ ನೀನು ರೊಕ್ಕ.
ಆಯ್ತಲ್ಲ ಹಂಗಾರೆ ಮಾಡ್ತ ಅವ್ರಿಗೆ ಅದು ಹೇಳಿ ಮಾತು ನೀ.
ಬುಕ್ಕು ಒಯ್ ನಿನ್ನ ಮನೆಗೆ, ಬುಕ್ ತೊಗೊಂಡು ಹೋಗು.
ಹಾಂ
ಹಿಡಿ ರೊಕ್ಕ ನೀನು. ನಂಗೆ 4,000 ನಿಂಗೆ 4,000 ಆತು ನೋಡು.
ಆಯ್ತು ಆಯ್ತು ಹಂಗ ಮಾಡ್ತವ.
ಮತ್ತೆ ಮುಂದಿನ ವರ್ಷ ಕೊಡ್ನು ಪನ್ನಿಟ್ಕೊಂಡಾಗ
ಹಾಂ ಏ ಚೀಲ ಬಾಯ್ ಕಟ್ಟನ.
ರೊಕ್ಕ.
ಅವ್ರು ಕೇಳ್ರಿ ಇದ್ರಾಗ ಅದಾವ ಅಂತ ಹೇಳಿ, ಯಾರಿಗೆ ಮುಟ್ಟಬೇಡ ಅಂತ ಹೇಳ್ಬೇಕು.
ದೇವ್ರ ಮುಂದೆ ಕಟ್ತಾನಲ್ಲ, ದೇವ್ರ ರೊಕ್ಕ ಯಾರು ಹಿಡಿಬಾರಪ್ಪ.
ಹಾಂ ಕಟ್ಟಲ್ಲಿ ಟೇಜ್ರಾಗ ಟೇಜ್ರಾಗ.
ನಡ್ತಾನೆ
ಹಾಂ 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 ಈ ಗಲಾಸ ಹಾಕ್ತೇನೆ.
ಗ್ಲಾಸ್ ಇದ್ರಾಗ ಬೇಡ, ದೇವ್ರ ಕಾರ್ಯಕ್ರಮ ಇದ.
ಹಾಂ ಆಯ್ತಳ ಆಯ್ತಾಯ್ತು.
ಗ್ಲಾಸ್ ಇಲ್ಲೇ ಬೇರೆ ಏನು ಇಲ್ಲೇ ನಾವು ಆಫೀಸ್ದಾಗ ಗ್ಲಾಸ್ ಇಲ್ಲೇ ಆಫೀಸ್ದಾಗ ಇರಲಿ.
ನೀ ಅಲ್ಲಿ ಆಚೆ ಕಡೆ ಬರ್ತೇವೆ, ಈಚೆ ಕಡೆ ಬರ್ತೇವ, ಆ ಕಡೆ ಹೋಗೋನು ಈ ಕಡೆ ಹೋಗೋನು.
ನಿಮ್ಮ ಮನೆಗೆ ನೀನು ನಮ್ಮ ಮನೆಗೆ ಟೈಮ್ ಗಣಪತಿ ಕೊಡು ಟೈಮಕ್ಕೆ ಬರ್ನು ಏನು.
MSL ಹೋಗಿ ಬರೋ ನಡಿ.
ಹ್ಞೂ, ಈಗ ಮತ್ತೆ ಇವರೆಲ್ಲ ಗಂಟು ಬರೋವ್ರ ಮತ್ತೆ ಹೊಳ್ಳಿ ಒಂದು ಎರಡು ದೂರ ಬಿಡ್ನೇನಾ
ಅವ್ರಿಗೆ ಹೋಗಿದಾರ ತಗೋ ಅವ್ರು ಎಲ್ಲರೂ. ಬಿಡುನು ಅಮಾಸಿ ಆಯ್ ಮತ್ತೆ ಬರೋಣ ಬಾ.
ನಡಿ ಗಣಪತಿ ಹೋಗೋಣ ಬರ್ನು ನಡಿ.
ಸುಳ್ಳು ನಿಗರ್ ಬೇಡ ನಮ್ಗೆ.
ಏ ಬ್ಯಾಡ ಮಾರಾಯಣ, ವರ್ಷ ನಾವು ಜಡ್ತು ಕೊಡುದು ಇವ್ರ ಏನ್ ಮನೆ ಇವ್ರ ಸುಳ್ಳ ಕುಡಿಯಾಕ ಬೇಕಂತ ನಾವು ದೇವ್ರ ರೊಕ್ಕ ಯಾವಾಗ ಕೊಡ್ತೋಣ?
ಮುಂದೆ ಪಟ್ಟಿ ತೆಗೆದು ನಾವು ಬೆಣ್ಣೆ ತೆಗೆದು ಕೊಡು ನಾವು ಮುಂದೆ ಬೇರೆ ಕಮಿಟಿ ಮಾಡು.
ಹಾ, ಎಲ್ಲಿ ಯಾವಾಗ ತಿಂದಿಲ್ಲ ನಾವು ದೇವ್ರದ್ದು. ಹಾ, ಬೇರೆ ಮಾಡ್ತವ. ಹಾ, ಎಲ್ಲಿ ಹೋಗ ಮಾರಾಯಣ?
ಭಾಳ ಅರ್ಥ ಮಾಡಿ ಕಲಾತೆ.